ಚಳ್ಳಕೆರೆ ತಾಲೂಕಿನ ಮೀರಸಾಬಿಹಳ್ಳಿ ಗ್ರಾಮದಲ್ಲಿ ರಾಜಮಾತೆ ನಂಜಮ್ಮಣ್ಣಿ ಜ್ಞಾಪಕಾರ್ಥಕವಾಗಿ ರಾಣಿಕೆರೆಯನ್ನ ಹಿಂದಿನ ಮೈಸೂರು ರಾಜರು ನಿರ್ಮಿಸಿದರು. ಬಯಲುಸೀಮೆಯ ಗ್ರಾಮೀಣ ಭಾಗದ ಜನರಿಗೆ ಈ ಕೆರೆ ವರದಾನವಾಗಿದ್ದು ಎಂದು ಮೈಸೂರು ರಾಜಮನೆತನದ ರಾಜ ಹಾಗೂ ಮೈಸೂರಿನ ಸಂಸದ ಯದುವೀರ್ ಒಡೆಯರ್ ಕೆರೆಗೆ ಬಾಗಿನವನ್ನ ಅರ್ಪಿಸಿದರು. ಮಂಗಳವಾರ ಮಧ್ಯಾಹ್ನ ನಗರದ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ಅವರು ಬಿಜೆಪಿ ಕಾರ್ಯಕರ್ತರ ಸನ್ಮಾನವನ್ನು ಸ್ವೀಕರಿಸಿ ನಂತರ ರಾಣಿಕೆರೆಗೆ ಭೇಟಿ ಕೊಟ್ಟು ಮಾತನಾಡಿದರು. ಚಿತ್ರದುರ್ಗ ಜಿಲ್ಲೆ ಹಾಗೂ ಮೈಸೂರು ಸಂಸ್ಥಾನಕ್ಕೆ ಅತ್ಯುತ್ತಮ ಬಾಂಧವ್ಯವಿದೆ. ಮೈಸೂರು ರಾಜರು ಹಿರಿಯೂರು ತಾಲೂಕಿನ ವಾಣಿವಿಲಾಸ ಸಾಗರಕ್ಕೆ ಅಣೆಕಟ್ಟನ್ನು ನಿರ್ಮಿಸಿದರು. ಅಲ್ಲದೆ ಚಳ್ಳಕೆರೆ ತಾಲೂಕಿನ ಮೀರಸಾಬಹಳ್ಳಿ ಗ್ರಾಮದ ರಾಣಿಕೆರೆ ನಿರ್ಮಿಸಿ ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಕೆರೆಯು ಶತಮಾನದ ಹಿಂದಿನ ಕೆರೆಯಾಗಿದ್ದು ಈ ಭಾಗದ ರೈತರಿಗೆ ಜೀವನಾಡಿಯಾಗಿದೆ. ಮೈಸೂರು ರಾಜಮನೆತನದ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಸಂಬಂಧ ಸದಾ ಹೀಗೆ ಆತ್ಮೀಯತೆಯಿಂದ ಮುಂದುವರಿಲಿ ಅಂತ ಆಶಿಸಿದರು. ಮುಂದುವರೆದು ಮಾತನಾಡಿದವರು, ಕೇಂದ್ರದಲ್ಲಿ ಪ್ರಧಾನಿ ಮೋದಿಯವರ ಆಡಳಿತ ಉತ್ತಮವಾಗಿದ್ದು ಭಾರತ ದೇಶ 2047ರ ವೇಳೆಗೆ ಮುಂದುವರೆದ ದೇಶಗಳ ಸಾಲಿನಲ್ಲಿ ನಿಲ್ಲುವಲ್ಲಿ ಸಂಶಯವಿಲ್ಲ. ಪ್ರಧಾನಿ ಮೋದಿಯವರ ಆಡಳಿತದಿಂದಾಗಿ ಭಾರತ ಇಂದು 5 ಟ್ರಿಲಿಯನ್ ಆರ್ಥಿಕತೆಯ ಗುರಿ ಸಾಧಿಸಿದೆ ಅಂತ ತಿಳಿಸಿದರು. Mounesh Achar, NKS TV4, Chitradurga.
ಬೆಳಗ್ಗೆಯಿಂದ ನಿರಂತರವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಒಂದು ಪ್ರವಾಸ ನಡೀತಿದೆ. ವಾಣಿವಿಲಾಸ ಸಾಗರದಲ್ಲಿ ಒಂದು ಬಾಗಿನ ಕೆಲಸ ಇತ್ತು. ನಂತರ ಒಂದು ಭೀಮ ಸಂಗಮ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಇವಾಗ ರಾಣಿಕೆರೆ ಒಂದು ಬಂದಿದ್ದೀವಿ. ಅತ್ಯಂತ ಒಂದು ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನನ್ನ ವಿಶೇಷವಾದ ಶುಭಾಶಯಗಳು, ಅರಮನೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಮಹಾಸಂಸ್ಥಾನದ ಒಂದು ರಾಜರು, ಮಹಾರಾಣಿಗಳು, ರಾಜಮಾತೆಯವರು ಅವರ ನೇತೃತ್ವದಲ್ಲಿ ದಿವಾನರ ಒಂದು ಮುಂದುವರಿತಾ ಬಂದಿರುವಂಥದ್ದು. ವಿಶ್ವೇಶ್ವರಯ್ಯನವರು ಇರ್ಬೋದು, ಶೇಷಾದ್ರಿ ಅಯ್ಯರ್ ಅವರು ಇರ್ಬೋದು, ನಮ್ಮ ಏನು ಡ್ಯಾಮ್ ಕಟ್ಟಿದ್ದು ಅವರ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ. ನಂತರ ಕೊನೆಯದಾಗಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಸಹ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಿರ್ಜಾ ಇಸ್ಮಾಯಿಲ್ ಅವರು ಎಲ್ಲರೂ ಸಹ ಜನರ ಹಿತಕ್ಕಾಗಿ ಕೆಲಸ ಮಾಡುವ ದೃಷ್ಟಿಯಲ್ಲಿ ಎಲ್ಲ ಒಳ್ಳೆಯ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ರು. ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ.